ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. 67 ವರ್ಷಗಳ ವನವಾಸ, 18 ವರ್ಷಗಳ ಕಾನೂನು ಹೋರಾಟ, ಗಲಾಟೆ, ಹೋರಾಟ, ಸಾವು ನೋವು, ಪ್ರತಿ ವರ್ಷವೂ ಕೂಡ ವಿವಾದ. ಈಗಲಾದ್ರೂ ಬಗೆಹರಿಯುತ್ತಾ karnataka maharashtra ಗಡಿ ವಿವಾದ ಅನ್ನುವಂಥ ಪ್ರಶ್ನೆ ಇದೆ. ಯಾಕೆ ಹೇಳ್ತಾ ಇದ್ದೀವಿ, ಈಗೇನ್ ಸಡನ್ ಆಗಿ ಈ ವಿಚಾರ ಬರ್ತಾ ಇದೆಯಲ್ಲ ಮುನ್ನೆಲೆಗೆ ಅಂತ ಅನ್ಕೊಂತಾ ಇರ್ತೀರ ನೀವು. ಹೇಳ್ತಾ ಹೋಗ್ತೀನಿ ಯಾವ ಕಾರಣಕ್ಕೆ ಅಂತ. ನವೆಂಬರ್ 23ಕ್ಕೆ ಬೆಳಗಾವಿ ಗಡಿ ವಿವಾದದ ಕುರಿತ ಮಹತ್ವದ ವಿಚಾರಣೆ ಇದೆ. ಆ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ 18 ವರ್ಷಗಳ ಬಳಿಕ ಮತ್ತೆ ಅರ್ಜಿಗೆ ಮರುಜೀವ ಬರ್ತಾ ಇದೆ. 2004ರಿಂದಲೂ ಕೂಡ ಅರ್ಜಿಯನ್ನ ಹಾಕೊಂಡು ಇದರ ಬಗ್ಗೆ ವಾದ ಪ್ರತಿವಾದವನ್ನು ಮಾಡ್ಕೊಂಡು ಬರಲಾಗ್ತಾ ಇತ್ತು. maharashtra ದ ಜೊತೆ karnataka ಸರ್ಕಾರದಿಂದಲೂ ಕೂಡ ಸಾಲು ಸಾಲು ಸಭೆಯನ್ನ ನಡೆಸಲಾಯಿತು. ಯಾವ ರೀತಿಯಾಗಿ ಯಾರು ವಾದವನ್ನು ಮಾಡ್ತಾರೆ, ಎಲ್ಲಿ ವಾದವನ್ನು ಮಾಡ್ತಾರೆ, ಯಾವೆಲ್ಲ ಪ್ರಮುಖಾಂಶಗಳನ್ನ ಇಟ್ಕೊಳ್ಳಲಾಗಿದೆ, ಇದ್ರ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಸಭೆಯನ್ನ ನಡೆಸಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮಧ್ಯಾಹ್ನ ಮುಂಬೈನ ಸಹ್ಯಾದ್ರಿ ಭವನದಲ್ಲಿ maharashtra ಸಿಎಂ ಕೂಡ ಸಭೆಯನ್ನ ಕರೆದಿದ್ದಾರೆ. ಸಿಎಂ ಶಿಂದೆ ಸಭೆ ಬೆನ್ನಲ್ಲೇ ರಾಜ್ಯದಲ್ಲಿ ಬೊಮ್ಮಾಯಿ ಅವರಿಂದಲೂ ಕೂಡ ಸಭೆಯನ್ನ ನಡೆಸಲಾಯಿತು. ರೇಸ್ ಕೋರ್ಸ್ ನಿವಾಸದಲ್ಲಿ ಸಭೆಯನ್ನ ನಡೆಸಿ ಕಾನೂನು ಹೋರಾಟಕ್ಕೆ ಸಿದ್ಧತೆಯನ್ನ ಯಾವ ರೀತಿಯಾಗಿ ಮಾಡಿಕೊಳ್ಳಲಾಗಿದೆ ಅನ್ನುವಂಥದ್ರ ಬಗ್ಗೆ ಬೊಮ್ಮಾಯಿ ಅವರು ಮಾಹಿತಿಯನ್ನ ಪಡ್ಕೊಂಡ್ರು. ನವೆಂಬರ್ 23ಕ್ಕೆ ಅರ್ಜಿ ವಿಚಾರಣೆ ಇರುವಂತ ಹಿನ್ನೆಲೆಯಲ್ಲಿ
ನಿರಂತರವಾಗಿ ಗಡಿ ವಿವಾದ ಬಗ್ಗೆ ಹಲವಾರು ಸಭೆಗಳನ್ನು ನಡೆಸಿದ್ದೇನೆ. ಅದೇ ರೀತಿ ಇವತ್ತು ಕೂಡ ನಡೆಸಿದ್ದೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಅತ್ಯಂತ ಬಲಿಷ್ಠವಾಗಿರುವಂಥ ಸೀನಿಯರ್ ಅಡ್ವೊಕೇಟರ್ ಟೀಮನ್ನು ನಾವು ರಚನೆಯನ್ನು ಮಾಡಿದ್ದೇವೆ. ನಾವೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಮೊಟ್ಟ ಮೊದಲನೇದಾಗಿ ಅವರ ಅರ್ಜಿಗೆ ಮಾನ್ಯತೆ ಇನ್ನೂ ಸಿಕ್ಕಿಲ್ಲ. ಅದು ಮೇಂಟೈನೇಬಿಲಿಟಿ ಅಂತಾರೆ, ಅದು ಇದುವರೆಗೂ ಸಿಕ್ಕಿಲ್ಲ. ಇಷ್ಟು ವರ್ಷ ಆದರೂ ಕೂಡ ಸಿಕ್ಕಿಲ್ಲ, ಸಿಗೋದಿಲ್ಲ. maharashtra ದಲ್ಲಿ ಏನಾಗಿದೆ ಅಂತಂದರೆ ಈ ಗಡಿ ವಿವಾದವೇ ಒಂದು ರಾಜಕೀಯ ವಸ್ತು ಆಗಿದೆ. ಯಾವುದೇ ಪಕ್ಷದ ಸರ್ಕಾರದಲ್ಲಿ ಎಲ್ಲ ಪಕ್ಷಗಳು ಕೂಡ ತಮ್ಮ ರಾಜಕೀಯ ಕಾರಣಕ್ಕಾಗಿ ಇದನ್ನು ಎತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದುವರೆಗೂ ಯಶಸ್ವಿಯಾಗಿಲ್ಲ, ಮುಂದೆ ಯಶಸ್ವಿಯಾಗೋದಿಲ್ಲ. ನಾವು ನಮ್ಮ karnataka ದ ಗಡಿ ರಕ್ಷಣೆ ಮಾಡೋದಕ್ಕೆ ಎಲ್ಲ ರೀತಿಯ ಸಶಕ್ತರಾಗಿದ್ದೇವೆ, ಎಲ್ಲ ಕ್ರಮಗಳನ್ನು ಕೂಡ ತೆಗೆದುಕೊಂಡಿದ್ದೇವೆ. ನಿರಂತರವಾಗಿ ಗಡಿ ವಿವಾದ ಬಗ್ಗೆ ಹಲವಾರು ಸಭೆಗಳನ್ನು ನಡೆಸಿದ್ದೇನೆ. ಅದೇ ರೀತಿ ಇವತ್ತು ಕೂಡ ನಡೆಸಿದ್ದೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಅತ್ಯಂತ ಬಲಿಷ್ಠವಾಗಿರುವಂಥ ಸೀನಿಯರ್ ಅಡ್ವೊಕೇಟರ್ ಟೀಮನ್ನು ನಾವು ರಚನೆಯನ್ನು ಮಾಡಿದ್ದೇವೆ. ನಾವೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಮೊಟ್ಟ ಮೊದಲನೇದಾಗಿ ಅವರ ಅರ್ಜಿಗೆ ಮಾನ್ಯತೆ ಇನ್ನೂ ಸಿಕ್ಕಿಲ್ಲ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಇಬ್ಬರು ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬೆಂಗಳೂರಿಂದ ನಮ್ಮ ಪ್ರತಿನಿಧಿ ಮಂಜುನಾಥ್ ಆರ್ಯ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೆ ಬೆಳಗಾವಿಯಿಂದ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ನೇರ ಸಂಪರ್ಕದಲ್ಲಿದ್ದಾರೆ. ಫಸ್ಟ್ ಮಂಜು, ಇವತ್ತು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಭೆ ನಡೀತು. ಆ ಒಂದು ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಭಾಗಿಯಾಗಿದ್ರು, ಏನೆಲ್ಲ ಪ್ರಮುಖ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡಲಾಗಿದೆ?
ಪೃಥ್ವಿ, ಇವತ್ತು karnataka ರಾಜ್ಯದ ಗಡಿಯ ವಿವಾದದಲ್ಲಿ ಮತ್ತೆ maharashtra ಖ್ಯಾತೆ ತೆಗೆದಿರುವಂತಹದ್ದು. ಈಗ ರಾಜಕೀಯವಾಗಿ ಈ ಒಂದು ಖ್ಯಾತೆಯನ್ನ ತೆಗೆದುಕೊಂಡು ಅದನ್ನ ಅಸ್ತ್ರವಾಗಿ ಬಳಸಿಕೊಳ್ಳುವಂತ ಒಂದು ಪ್ರಯತ್ನವನ್ನು maharashtra ಸರ್ಕಾರ ಮಾಡ್ತಿದೆ ಅನ್ನುವಂತ ಒಂದು ಆರೋಪವನ್ನು ಇವತ್ತು ಸಿಎಂ ಬಸವರಾಜ ಬೊಮ್ಮಾಯಿರು ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಸಿಎಂ ಬಸವರಾಜ ಬೊಮ್ಮಾಯಿ ಸೇರಿದಂತೆ ಉತ್ತರ karnataka ದ ಶಾಸಕರ ಸಚಿವರಾದಂತಹ ಮುರುಗೇಶ್ ನಿರಾಣಿ, ಅರವಿಂದ ಬೆಳ್ಳಾದ್ ಸೇರಿದಂತೆ ಒಂದಷ್ಟು ಜನ ಸೀನಿಯರ್ ಅಡ್ವೊಕೇಟ್ಸ್ ಕೂಡ ಇವತ್ತು ಸಭೆಯನ್ನ ಮಾಡಿದ್ರು. ಸುಮಾರು 1.5-2 ಗಂಟೆಗಳ ಕಾಲ ನಡೆದಂತ ಸಭೆಯಲ್ಲಿ 23ನೇ ತಾರೀಕಿನಂದು ಏನು ಈಗಾಗಲೇ ಒಂದು ಅರ್ಜಿಯನ್ನು ಹಾಕೊಂಡಿದ್ರೆ ಅರ್ಜಿ ಕೂಡ ಇನ್ನೂ ಕೂಡ ಆಗಿಲ್ಲ. ಅರ್ಜಿ ಕೂಡ ಅಷ್ಟು ಇನ್ನೂ ಮೊದಲನೇ ಹಂತದಲ್ಲಿರುವಂತಹ ಕಾರಣಕ್ಕೋಸ್ಕರ ಒಂದು ವೇಳೆ ಏನಾದ್ರೂ 23ನೇ ತಾರೀಕಿನಂದು ಅರ್ಜಿ ವಿಚಾರಣೆ ಏನಾದ್ರೂ ಕೋರ್ಟ್ ನಲ್ಲಿ ಬಂದಂತಹ ವೇಳೆಯಲ್ಲಿ ಆ ಒಂದು ಅರ್ಜಿಯನ್ನ ಸ್ವೀಕಾರ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಯಾವ ರೀತಿಯಾದಂತಹ ಒಂದು ವಾದವನ್ನ ಮನ್ನಣೆ ಮಾಡಬೇಕು ಅಂತಾನೆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾದಂತಹ ಹಿರಿಯ ವಕೀಲರು ಮತ್ತು ಹೈಕೋರ್ಟ್ನ ವಕೀಲರನ್ನು ಕೂಡ ಈಗಾಗಲೇ ಒಂದು ಸಭೆಯನ್ನ ಮಾಡ್ತಾರೆ. ಸಭೆಯ ಸಂದರ್ಭದಲ್ಲಿ ಯಾವ ರೀತಿ ಅಂತ ವಾದ ಮನ್ನಣೆ ಮಾಡಬೇಕು ಮತ್ತು ನಾಡಿನ ನೆಲ ಜಲದ ವಿಚಾರ ಬಂದಂತ ವೇಳೆಯಲ್ಲಿ ಸರ್ಕಾರ ಯಾವಾಗಲೂ ಕೂಡ ಅಷ್ಟೇ ನಾವು ಒಗ್ಗಟ್ಟಾಗಿರ್ತೀವಿ ಅನ್ನುವಂಥ ಒಂದು ಮಾತನ್ನು ಕೂಡ ಅಷ್ಟೇ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಹೇಳಿರುವಂತಹದ್ದು. ಜೊತೆಗೆ ಕಾನೂನಾತ್ಮಕವಾಗಿ ಯಾವುದೇ ಒಂದು ರೀತಿಯ ಹೋರಾಟಕ್ಕೂ ಕೂಡ ಅಷ್ಟೇ ನಾವು ಸಿದ್ಧವಾಗಿದ್ದೀವಿ. ಎಲ್ಲಾ ಆಯಾಮದಲ್ಲೂ ಕೂಡ ನಾವು ಈಗಾಗಲೇ ಮಾತುಕತೆಯನ್ನ ನಡೆಸಿದ್ದೀವಿ. ಜೊತೆಗೆ ವಿರೋಧ ಪಕ್ಷದವ್ರಿಗೂ ಕೂಡ ಅಷ್ಟೇ ನಾಳೆ ಪತ್ರವನ್ನು ಬರಿತಾ ಇದ್ದೀವಿ. ಈ ರೀತಿಯಾದಂಥ ಒಂದು ಖ್ಯಾತೆಯನ್ನ maharashtra ಸರ್ಕಾರ ತೆಗಿತಾ ಇದೆ, ಆ ಒಂದು ಕಾರಣಕ್ಕೋಸ್ಕರ ನಿಮ್ಮ ಬೆಂಬಲವೂ ಕೂಡ ನಮ್ಗೆ ಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ಅಷ್ಟೇ ನಾವು ಪತ್ರವನ್ನ ಬರೀತೀವಿ ಅನ್ನೋ ಮಾತನ್ನ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿರುವಂತದ್ದು. ಸದ್ಯಕ್ಕೆ maharashtra ಸರ್ಕಾರ ಏನು ಖ್ಯಾತೆ ತೆಗೆದು ಈಗಾಗಲೇ ಒಂದು ಕೋರ್ಟ್ನ ಮೆಟ್ಲೇರಲು ಸಿದ್ಧಗೊಂಡಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಕೂಡ ಅಷ್ಟೇ ವಾದ ಮತ್ತು ಪ್ರತಿವಾದ ಮಾಡಿರೋ ನಿಟ್ಟಿನಲ್ಲಿ ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನು ಮತ್ತು ಕಾನೂನಾತ್ಮಕವಾಗಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಎಲ್ಲದಕ್ಕೂ ನಾವು ಸಿದ್ಧ ಇದೀವಿ ಅನ್ನುವಂಥ ಮಾತನ್ನು ಕೂಡ ಅಷ್ಟೇ ಇವತ್ತು ಬಸವರಾಜ ಬೊಮ್ಮಾಯಿ ಅವರು ಸಭೆಯ ಬಳಿಕ ಮಾಧ್ಯಮದವರಿಗೆ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿರುವಂತಹದ್ದು. ಪೃಥ್ವಿ.
ಓಕೆ ಮಂಜು, ಬೆಳಗಾವಿಯಲ್ಲಿ ಡೆವಲಪ್ಮೆಂಟ್ಸ್ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ಚಂದ್ರಕಾಂತ್ ಸುಗಂಧಿ, ಬೆಳಗಾವಿ ಅಂತ ಬಂದಂತ ಸಂದರ್ಭದಲ್ಲಿ karnataka ದ ಅವಿಭಾಜ್ಯ ಅಂಗ ಬೆಳಗಾವಿ ನ ರಾಜ್ಯದ ಎರಡನೇ ರಾಜಧಾನಿ ಅಂತ ಕೂಡ ಕರೆಸ್ಕೊಳ್ಳುತ್ತೆ. ಸೊ ಆ ಒಂದು ಕಾರಣಕ್ಕೋಸ್ಕರ ನಮ್ಮ ಪ್ರಭುತ್ವ ಅಲ್ಲಿದೆ, ನಮ್ಮ ಅವಿಭಾಜ್ಯ ಅಂಗ ಅನ್ನೋ ಕಾರಣಕ್ಕೋಸ್ಕರ ವಿಧಾನಸೌಧವನ್ನ ಕೂಡ ಅಲ್ಲಿ ಕಟ್ಟಲಾಗಿದ್ದಂಥದ್ದು. ಈಗ ಏನೇನೆಲ್ಲ ಡೆವಲಪ್ಮೆಂಟ್ಸ್ಗಳು ನಡೀತಾ ಇದೆ ಬೆಳಗಾವಿಯಲ್ಲಿ 23ನೇ ತಾರೀಕು ಅರ್ಜಿ ವಿಚಾರಣೆ ಬೇರೆ ಇರುವಂತ ಹಿನ್ನೆಲೆಯಲ್ಲಿ?
ಪೃಥ್ವಿರಾಜ್, ಪ್ರಮುಖವಾಗಿ ಬೆಳಗಾವಿ ಗಡಿ ವಿವಾದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಇದೇ 23ಕ್ಕೆ ಬರಲಿದ್ದು, ಅವತ್ತು ಏನು ಸುಪ್ರೀಂ ಕೋರ್ಟ್ ವ್ಯಾಪ್ತಿಗೆ ಗಡಿ ಏನು ನಿರ್ಣಯ ಮಾಡುವ ಅಧಿಕಾರ ಬರುತ್ತೋ ಇಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ ಪ್ರಕಟಿಸಲಿದೆ. ಇದರ ಮೇಲೆ ಎರಡು ರಾಜ್ಯಗಳ ರಾಜಕೀಯ ಮತ್ತು ಗಡಿ ವಿವಾದ ನಿಂತಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನು 2004ರಲ್ಲಿ ಬೆಳಗಾವಿ ಸೇರಿದಂತೆ 200ಕ್ಕೂ ಹೆಚ್ಚು ಗ್ರಾಮಗಳು maharashtra ಕ್ಕೆ ಸೇರಬೇಕು ಅಂತೇಳಿ maharashtra ಸರ್ಕಾರ ಪ್ರತಿವಾದಿ ಕೇಂದ್ರ ಸರ್ಕಾರವನ್ನ ಮತ್ತು ಎರಡನೇ ಪ್ರತಿವಾದಿ karnataka ವನ್ನ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿರ್ತಕ್ಕಂಥದ್ದು. 18 ವರ್ಷಗಳ ಕಾಲ ಈ ಒಂದು ಗಡಿ ವಿವಾದವನ್ನ ನಿರ್ಣಯ ಮಾಡುವ ಅಧಿಕಾರ ಸುಪ್ರೀಂ ಕೋರ್ಟ್ ಇದೆಯಾ ಅಥವಾ ಸಂಸತ್ಗಿದೆಯಾ ಅನ್ನೋದ್ರ ಮೇಲೆನೆ ಕೂಡ ಚರ್ಚೆ ನಡೆದಿರ್ತಕ್ಕಂಥದ್ದು. ಈ ಯಾರಿಗೆ ಅಧಿಕಾರ ಇದೆ ಅನ್ನೋದ್ರ ಬಗ್ಗೆ 23ಕ್ಕೆ ಒಂದು ಸ್ಪಷ್ಟ ತೀರ್ಮಾನವನ್ನ ಸುಪ್ರೀಂ ಕೋರ್ಟ್ ಕೈಗೊಳ್ಳಲಿದೆ. ಒಂದು ವೇಳೆ ಸುಪ್ರೀಂ ಕೋರ್ಟ್ ಇದು ತನ್ನ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳಿದ್ರೆ ಕೇವಲ karnataka ಅಲ್ಲ, ಜಮ್ಮು ಕಾಶ್ಮೀರದಿಂದ ಏನು ಕೇರಳದವರೆಗೂ ಅನೇಕ ರಾಜ್ಯಗಳು ಇದಕ್ಕೆ ಆಕ್ಷೇಪ ಸಲ್ಲಿಸಲಿ. ಈ ನೆಲೆಯಲ್ಲಿ karnataka ಸರ್ಕಾರ ಈ ಹಿಂದೆ ಎಚ್ಚೆತ್ತುಕೊಳ್ಬೇಕಿತ್ತು, ಆದರೆ ತಡವಾದರೂ ಕೂಡ ಇವತ್ತು ಬೊಮ್ಮಾಯಿ ಅವರು ಎಚ್ಚೆತ್ತುಕೊಂಡು ಸಭೆಯನ್ನ ಮಾಡಿದ್ದಾರೆ. ಏನು ಇವತ್ತು maharashtra ದಲ್ಲೂ ಕೂಡ ರಾಜಕೀಯ ಬೆಳವಣಿಗೆ ನಡೆದಿರ್ತಕ್ಕಂಥದ್ದು. ಅಲ್ಲಿನ ಮುಖ್ಯಮಂತ್ರಿ ಸಿಂಧೆ ಆಗಿರ್ಬೋದು ಮತ್ತು DCM Devendra Fadnavis ಮಹತ್ವದ ಸಭೆಯನ್ನ ಮಾಡಿದ್ದಾರೆ. ಜೊತೆಗೆ ಈ ಒಂದು ಗಡಿಯ ವಿಚಾರವನ್ನ ಮೇಲುಸ್ತುವಾರಿ ವಹಿಸಕ್ಕೆ ಇಬ್ಬರ ಸಚಿವರನ್ನು ಕೂಡ ನೇಮಕ ಮಾಡಿರ್ತಕ್ಕಂಥದ್ದು. ಇದು ಕಳೆದ ಅನೇಕ ವರ್ಷಗಳಿಂದ ಕೂಡ maharashtra ದಲ್ಲಿ ಈ ರೀತಿ ಗಡಿ ವಿಚಾರವನ್ನ ಅತ್ಯಂತ ರಾಜಕೀಯವಾಗಿ ಮತ್ತು ಅದನ್ನ ತಮ್ಮ ಎಲ್ಲ ರೀತಿ ವ್ಯವಸ್ಥಿತವಾಗಿ ಅದನ್ನ ಬಳಸಿಕೊಳ್ತಾ ಇದ್ದಾರೆ. karnataka ಸರ್ಕಾರ ಗಡಿ ವಿಚಾರದಲ್ಲಿ ನಿರ್ಲಕ್ಷ್ಯವನ್ನ ವಹಿಸಿತ್ತು. ಏನು HK Patil ನಂತರ ಯಾರು ಕೂಡ ಗಡಿ ಉಸ್ತುವಾರಿ ಸಚಿವರಾಗಿ ನೇಮಕ ಆಗಿಲ್ಲ. ಇದು ಗಡಿ ಭಾಗದ ಕನ್ನಡಿಗರಿಗೆ ಒಂದು ಆಕ್ರೋಶಕ್ಕೆ ಕಾರಣವಾಗಿತ್ತು. ಆದ್ರೆ ಇವತ್ತು ಬಸವರಾಜ ಬೊಮ್ಮಾಯಿ ಒಂದು ಸಭೆಯನ್ನ ಮಾಡಿದ್ದಾರೆ. ನಾಳೆ ಕಾನೂನು ತಜ್ಞರ ಜೊತೆಗೆ ಸಭೆಯನ್ನ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಭರವಸೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ದೇಶಕ್ಕೆ ಸ್ವತಂತ್ರ ಬಂದ ನಂತರದಿಂದಲೂ ಕೂಡ ಇಲ್ಲಿವರೆಗೂ ಬೆಳಗಾವಿ ಗಡಿ ವಿವಾದ ಜೀವಂತ ಇರತಕ್ಕಂಥದ್ದು. ಫಜಲ್ ಅಲಿ ಆಯೋಗ ಮತ್ತು ಮಹಾಜನ್ ಆಯೋಗ ಎರಡೂ ಆಯೋಗಗಳು ಕೂಡ ಬೆಳಗಾವಿ karnataka ದ ಅವಿಭಾಜ್ಯ ಅಂಗ ಅಂತ ಹೇಳ್ಕೊಂಡು ಬಂದಿದೆ. ಆದ್ರೆ maharashtra ಇದನ್ನ ರಾಜಕೀಯಗೊಳಿಸ್ತಾ ಇದೆ. ಪ್ರಮುಖವಾಗಿ ಅದು 2004ರವರೆಗೂ ಕೂಡ ಏನು ಬೆಳಗಾವಿಗೆ ಬಂದು ದಂಗೆ ಮಾಡೋದು, ದಾಂಧಲೆ ಮಾಡೋದು, ಹೀಗೆ ಅನೇಕ ರೀತಿ ಪ್ರಚೋದನೆಯನ್ನು ಕೊಡ್ತಿತ್ತು. ಬಳಿಕ ಅದು ಏನು maharashtra ಈ ಒಂದು ಗಡಿ ದಾವೆಯನ್ನ ಸುಪ್ರೀಂ ಕೋರ್ಟ್ನಲ್ಲಿ ಹಾಕಿರ್ತಕ್ಕಂಥದ್ದು. ಸುಪ್ರೀಂ ಕೋರ್ಟ್ ಈಗ ಈ ಗಡಿ ವಿವಾದವನ್ನು ಇತ್ಯರ್ಥಪಡಿಸುವ ಅಧಿಕಾರ ಇದೆಯಾ ಇಲ್ಲವಾ ಅನ್ನೋದ್ರ ಬಗ್ಗೆ ಇದೇ 23ಕ್ಕೆ ಏನು ತೀರ್ಪನ್ನ ಪ್ರಕಟ ಮಾಡಲಿದೆ.
Okay
ಈ ಹಿನ್ನೆಲೆಯಲ್ಲಿ ಬೆಳಗಾವಿ ಸೂಕ್ಷ್ಮ ಪ್ರದೇಶದಲ್ಲೂ ಕೂಡ ಈಗ ಭದ್ರತೆ ಒದಗಿಸಿರ್ತಕ್ಕಂಥದ್ದು. ಕೇವಲ ಬೆಳಗಾವಿ ಅಲ್ಲ, ಕಾರವಾರದಿಂದ ಬೀದರ್ವರೆಗೂ ಕೂಡ ಗಡಿ ಭಾಗದಲ್ಲಿ ಈಗ ಕಟ್ಟೆಚ್ಚರ ವಹಿಸಿರ್ತಕ್ಕಂಥದ್ದು. maharashtra ಸರ್ಕಾರ ಇವತ್ತೇನು ಸಭೆಯಲ್ಲಿ ತೀರ್ಮಾನ ಮಾಡಿದೆ, ಅದಕ್ಕೆ ಪ್ರತಿಯಾಗಿ ಕೂಡ karnataka ಅನೇಕ ಹೆಜ್ಜೆಗಳು ನೀಡಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ನಾಳಿನ ಏನು ಕಾನೂನು ತಜ್ಞರ ಜೊತೆಗೆ ನೀಡುವಂತಹ ಸಭೆ ಅತ್ಯಂತ ಮಹತ್ವದಾಗಿರ್ತಕ್ಕಂಥದ್ದು. ಜೊತೆಗೆ ಗಡಿ ಉಸ್ತುವಾರಿ ಸಚಿವರನ್ನು ಕೂಡ karnataka ದಲ್ಲಿ ನೇಮಕ ಮಾಡಬೇಕು ಅಂತೇಳಿ ಗಡಿ ಕನ್ನಡಿಗರ ಆಗ್ರಹವಾಗಿದೆ.
okay
Prithviraj.
okay, thank you Chandrakant Sugandhi ಹಾಗೆ ಮಂಜುನಾಥ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಿರಂತರವಾಗಿ ಗಡಿ ವಿವಾದ ಬಗ್ಗೆ ಹಲವಾರು ಸಭೆಗಳನ್ನು ನಡೆಸಿದ್ದೇನೆ. ಅದೇ ರೀತಿ ಇವತ್ತು ಕೂಡ ನಡೆಸಿದ್ದೇನೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಅತ್ಯಂತ ಬಲಿಷ್ಠವಾಗಿರುವಂಥ ಸೀನಿಯರ್ ಅಡ್ವೊಕೇಟರ್ ಟೀಮನ್ನು ನಾವು ರಚನೆಯನ್ನು ಮಾಡಿದ್ದೇವೆ. ನಾವೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಮೊಟ್ಟ ಮೊದಲನೇದಾಗಿ ಅವರ ಅರ್ಜಿಗೆ ಮಾನ್ಯತೆ ಇನ್ನೂ ಸಿಕ್ಕಿಲ್ಲ, ಅದು ಮೇಂಟೈನೇಬಿಲಿಟಿ ಅಂತಾರೆ, ಅದು ಇದುವರೆಗೂ ಸಿಕ್ಕಿಲ್ಲ, ಇಷ್ಟು ವರ್ಷ ಆದರೂ ಕೂಡ ಸಿಕ್ಕಿಲ್ಲ, ಸಿಗೋದಿಲ್ಲ. ಮಹಾರಾಷ್ಟ್ರದಲ್ಲಿ ಏನಾಗಿದೆ ಅಂತಂದರೆ ಈ ಗಡಿ ವಿವಾದವೇ ಒಂದು ರಾಜಕೀಯ ವಸ್ತು ಆಗಿದೆ. ಯಾವುದೇ ಪಕ್ಷದ ಸರ್ಕಾರ ಇರಲಿ, ಎಲ್ಲ ಪಕ್ಷಗಳು ಕೂಡ ತಮ್ಮ ರಾಜಕೀಯ ಕಾರಣಕ್ಕಾಗಿ ಇದನ್ನು ಎತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದುವರೆಗೂ ಯಶಸ್ವಿಯಾಗಿಲ್ಲ, ಮುಂದೆ ಯಶಸ್ವಿಯಾಗೋದಿಲ್ಲ. ನಾವು ನಮ್ಮ ಕರ್ನಾಟಕದ ಗಡಿ ರಕ್ಷಣೆ ಮಾಡೋದಕ್ಕೆ ಎಲ್ಲ ರೀತಿಯ ಸಶಕ್ತರಾಗಿದ್ದೇವೆ, ಎಲ್ಲ ಕ್ರಮಗಳನ್ನು.
ಇವತ್ತು ಮಧ್ಯಾಹ್ನದಿಂದ ಬೆಳಗಾವಿಗೆ ನಾಡ್ದು 23ನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಾರೆ maharashtra ಸರ್ಕಾರದವರು. ಆ ವಿಷಯದಲ್ಲಿ ಮುಖ್ಯಮಂತ್ರಿ ಅಧ್ಯಕ್ಷ ಸ್ಥಾನದಲ್ಲಿ ನಿರಾಣಿಯವರು, ಉತ್ತರ ಕರ್ನಾಟಕದ ಭಾಷೆ ಮಂತ್ರಿಗಳು, ನಾವೆಲ್ಲ ಮೀಟಿಂಗ್ ಮಾಡಿ ಅವರು ಸ್ಪಷ್ಟ ಹೇಳಿದ್ದಾರೆ. ಈಗಾಗಲೇ ನಾವೆಲ್ಲ ಕ್ರಮ ತಗೊಂಡಿದ್ದೇವೆ. ಸುಮಾರು 4ನೇ 5ನೇ ಮೀಟಿಂಗ್ ಅದು. ನಾವು ಅಡ್ವೊಕೇಟ್ ರೋಹಟ್ಗಿ ಅವ್ರನ್ನೂ ಅಪಾಯಿಂಟ್ಮೆಂಟ್ ಮಾಡಿದ್ದೀವಿ ಸುಪ್ರೀಂ ಕೋರ್ಟ್ದಲ್ಲಿ. ಅವ್ರ ಜೊತೆಗೆ
ಹೊಳ್ಳ ದಿವಾನ್.
ಇಲ್ಲಿ ಕರ್ನಾಟಕದಿಂದ ಹೊಳ್ಳ ಅವ್ರನ್ನು, ಶ್ಯಾಮ್ ದಿವಾನ್ ಅವರು, ಆಮೇಲೆ AG ಅವರು, ಇವ್ರನ್ನೆಲ್ಲ ಈಗಾಗಲೇ ಅಪಾಯಿಂಟ್ಮೆಂಟ್ ಮಾಡಿ ನಾಳೆ 23ಕ್ಕೆ ಅದು ಇನ್ನೂ ಅದು ಅಡ್ಮಿಷನ್ ಇದರಲ್ಲಿ ಅದ, ಅದು ಅಡ್ಮಿಟ್ ಆಗಬೇಕು ಅನ್ ಬೇಡ ಈ ವಿಷಯದಲ್ಲಿ ಇನ್ನೂ ಅದ. ಮಹಾರಾಷ್ಟ್ರದವರು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ಬಹಳಷ್ಟು ಅದನ್ನು ಖ್ಯಾತ ಮಾಡಿಕೊಂಡು ಇದು ಈ ವಿಷಯದಲ್ಲಿ ಬಹಳಷ್ಟು ಸೀರಿಯಸ್ ಆಗಿ ಪ್ರೆಸ್ ಮಾಡೋದು, ರಾಜಕೀಯ ಮಾಡೋದು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಇಡೀ ಕ್ಯಾಬಿನೆಟ್ದವರು ಕರ್ನಾಟಕದ ಒಂದು ನೆಲ ಜಲ ಇದಕ್ಕೇನೂ ಆಗುಲ್ದ ನೋಡೋ ಜವಾಬ್ದಾರಿ ನಮ್ಮ ಸರ್ಕಾರದದ ಅಂತ.
ಕರಾವಳಿಯಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್.